ಬೆಳಗಾವಿಯ ಸುವರ್ಣಸೌಧದಲ್ಲಿ ನಿನ್ನೆ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಟಿ. ಶ್ಯಾಮ್ ಭಟ್ ಅಧಿಕಾರಿಗಳ ಸಭೆ ನಡೆಸಿದರು. ಆಯೋಗದ ಸದಸ್ಯ ಎಸ್ಕೆ ವಂಟಗೂಡಿ, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬರಾವ್ ಬೊರಸೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಭೆ ಬಳಿಕ ಟಿ. ಶ್ಯಾಮ್ ಭಟ್, ಆಯೋಗದಲ್ಲಿ ಪ್ರತಿ ತಿಂಗಳು ಸುಮಾರು ಎಂಟುನೂರು ಪ್ರಕರಣಗಳು ದಾಖಲಾಗುತ್ತವೆ. ಎರಡು ಸಾವಿರದ ಮೂರರ ಫೆಬ್ರವರಿಯಿಂದ ನವೆಂಬರ್ ತನಕ ಆಯೋಗದ ಅಧ್ಯಕ್ಷರ ಹುದ್ದೆ ಖಾಲಿ ಇದ್ದ ಕಾರಣ ಸುಮಾರು ಎಂಟು ಸಾವಿರ ಪ್ರಕರಣಗಳು ಬಾಕಿ ಉಳಿದಿದ್ದವು. ಪ್ರಸ್ತುತ ಮೂರು ಸಾವಿರದ ಐನೂರ ಇಪ್ಪತ್ತೊಂದು ಪ್ರಕರಣಗಳು ಬಾಕಿ ಉಳಿದಿವೆ. ಒಂದು ಪ್ರಕರಣ ಇತ್ಯರ್ಥವಾಗಲು ಕನಿಷ್ಠ ಮೂರರಿಂದ ನಾಲ್ಕು ತಿಂಗಳ ಕಾಲಾವಧಿ ತೆಗೆದುಕೊಳ್ಳುತ್ತದೆ ಎಂದರು.
ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಮಾರ್ಚ್ ತಿಂಗಳಲ್ಲಿ ಅವರು ಲೋಕ್ ನಮ್ಮ ದೇಶದ ಲೋಕಪಾಲ್ನ ಮೆಂಬರ್ ಆಗಿ, ನ್ಯಾಯಾಂಗ ಸದಸ್ಯರಾಗಿ ಹೋದ ಕಾರಣ ಆ ಹುದ್ದೆ ಬಾಕಿ ಫಿಲಪ್ ಆಗದೆ ಬಾಕಿ. ನಾವು ಅವರು ಪ್ರತಿ ಜಿಲ್ಲೆಗಳಿಗೆ ನಾವು ಹೋಗಿ ಪ್ರೊಸೀಡಿಂಗ್ಸ್ ಗಳನ್ನು ಕಂಡಕ್ಟ್ ಮಾಡಿದರೆ ಶೀಘ್ರವಾಗಿ ಇತ್ಯರ್ಥ ಮಾಡಬಹುದು ಮತ್ತು ಕಂಪ್ಲೇಂಟ್ಸ್ ಗಳಿಗೆ ಕೂಡ ಕಂಪ್ಲೇಂಟ್ಗಳು ಏನಾದ್ರು ಇದ್ರೆ ಹೇಳಲಿಕ್ಕೆ ಅನುಕೂಲ ಆಗ್ತದೆ. ಅವರು ಬೆಂಗಳೂರವರಿಗೆ ಬರುವುದು ತಪ್ಪಿ ತಪ್ಪುವುದು ಮತ್ತು ಅಧಿಕಾರಿಗಳು ಕೂಡ ಸಮಯಕ್ಕೆ ಸರಿಯಾಗಿ ರಿಪೋರ್ಟ್ಗಳು ಕೊಡದಿದ್ರೆ ನಾವು ಅಲ್ಲಿಗೆ ಬಂದು ಕೇಳುವಾಗ ರಿಪೋರ್ಟ್ಗಳನ್ನು ಕೊಟ್ಟೆ ಕೊಡ್ತಾರೆ, ವರದಿಗಳನ್ನು ಕೊಟ್ಟೆ ಕೊಡ್ತಾರೆ ಅಂತ ಹೇಳುವ ಉದ್ದೇಶದಿಂದ ನಾವು ಈ ಜಿಲ್ಲೆಗಳಿಗೆ ಭೇಟಿ ನೀಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡೆವು.